ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H C N news. H C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
SANKESHWAR ಪಟ್ಟಣದಲ್ಲಿನ ನೂತನವಾಗಿ ನಿರ್ಮಿಸಲಾದ ಶ್ರೀ ತುಳಜಾ ಭವಾನಿ ಮಂದಿರದ ವಾಸ್ತುಶಾಂತಿ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವು ರವಿವಾರ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಗುರುವಾರ ಮಾರ್ಚ್ ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ ಎಂದು ಶ್ರೀ ಭವಾನಿ ಶಂಕರ್ ಗೋಂದಳಿ ಸಮಾಜ ಕಮಿಟಿ SANKESHWAR ವತಿಯಿಂದ ಕರೆದ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಮಹಾಸ್ವಾಮೀಜಿಗಳು, ನಿಡಸೋಶಿಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಶ್ರೀ ಭಗವಾನಗಿರಿ ಮಹಾರಾಜ್ ರಾಮನಾಥಗಿರಿ ಮಠ ನೂಲ್, ಸುಕ್ಷೇತ್ರ ಕ್ಯಾರ್ಗುಡ್ನ ಶ್ರೀ ಮಂಜುನಾಥ ಮಹಾಸ್ವಾಮೀಜಿಗಳು, ಹಾಗೆಯೇ ಶ್ರೀ ಪೂರ್ಣಾನಂದ ಪಾಂಡುರಂಗ ಕಾಜ್ವೆ ಮಹಾರಾಜ್ ಕೋಗನೋಳಿ ಇವರು ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಸತೀಶ್ ಜಾರಕಿಹೊಳಿ, ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಅಧ್ಯಕ್ಷತೆ ಶ್ರೀ ನಿಖಿಲ್ ಕತ್ತಿ, ಶಾಸಕರು, ಹುಕ್ಕೇರಿ ವಿಧಾನಸಭಾ, ಸತ್ಕಾರ ಮೂರ್ತಿಗಳಾದ ಶ್ರೀ ವೆಂಕಪ್ಪ ಅಂಬಾಜಿ ಸುಕ್ತೇಕರ್ ಹಾಗೂ ನಗರದ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮಗಳು ಜರುಗಲಿವೆ. ಈ ವೇಳೆಯಲ್ಲಿ ಸಮಾಜದ ಅಧ್ಯಕ್ಷರಾದ ಶಂಕರ್ ಕಾಳೆಯವರು ಮಾತನಾಡಿ, ಮಾರ್ಚ್ ಎರಡರಂದು ಮೂರು ಗಂಟೆಗೆ ನಗರದ ಆರಾಧ್ಯ ದೈವರಾದ ಶ್ರೀ ಶಂಕರಲಿಂಗನ ಮಠದಿಂದ ಶ್ರೀ ತುಳಜಾ ಭವಾನಿ ಮಂದಿರದವರೆಗೆ ನಗರದ ಪ್ರಮುಖ ಮಾರ್ಗವಾಗಿ ಶ್ರೀ ತುಳಜಾ ಭವಾನಿ ದೇವಿಯ ಮೂರ್ತಿಯ ಭವ್ಯ ಮೆರವಣಿಗೆ ಮತ್ತು ಶೋಭಾಯಾತ್ರೆ. ಸೋಮವಾರ ಮಾರ್ಚ್ ಮೂರರಂದು ಪುಣ್ಯಾಹವಾಚನ, ಗಣಪತಿ ಪೂಜೆ ಇತ್ಯಾದಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದರು. ಅವರು ಮುಂದೆ ಮಾತನಾಡುತ್ತಾ,
ಶ್ರೀ ಭವಾನಿಶಂಕರ್ ಗೊಂದಳಿ ಸಮಾಜ ಕಮಿಟಿ SANKESHWAR यांच्यामार्फत अ, श्री त- तुळजाभवानी मंदिर वास्तुशांती मूर्ती प्रतिष्ठापना कळसारोहणाचा कार्यक्रम घेतलेला आहे. दोन तारीख दोन तीन दोन हजार अ, पंचवीस ते द सहा तीन दोन हजार प पंचवीसपर्यंत कार्यक्रम नियोजन केलेला आहे. दोन तारखेला शंकरलिंग मठातून भव्य अशी मिरवणूक आपल्या मंदिरापर्यंत येण्याची आहे. त्यातनंतर सहा तारखेला मूर्ती प्रतिष्ठापना, कळसारोहण, कळसारोहण मान्यवरांचा सत्कार समारंभ आणि त्याच्यानंतर महाप्रसाद होणार आहे. तरी सर्व अ, अ, पाहुणे मंडळी व अ, द- सर्व सर्वजण आपल्या या कार्यक्रमास येऊन शोभा वाढवावी ही नम्र विनंती.
ಈ ಸಂದರ್ಭದಲ್ಲಿ ಸಮಾಜದ ಉಪಾಧ್ಯಕ್ಷರಾದ ತಾನಾಜಿ ಕಳಿವಾಲೆ, ಸಂದೀಪ್ ದವಡ್ತೆ, ವಿಶಾಲ್ ಸುಗ್ತೆ, ಸಂತರಾಮ್ ದವಡ್ತೆ, ಮಹೇಶ್ ದವಡ್ತೆ, ಅಮೋಲ್ ಗೋಂದಳಿ, ಸಾಗರ್ ದವಡ್ತೆ, ವಿನಾಯಕ್ ಪಾಚಂಗೆ, ರವೀಂದ್ರ ಭೋಜನೆ, ಸಂದೀಪ್ ಗೋಂದಳಿ, ಉದಯ್ ಕಾಳೆ, ಯಶ್ಪಾಲ್ ಕಳಿವಾಲೆ, ಶಶಿಕಾಂತ್ ದವಡ್ತೆ, ಡಾಕ್ಟರ್ ಶ್ರೀ ಸುಗ್ತೆ, ಕೃಷ್ಣ ದವಡ್ತೆ, ಉತ್ತಮ್ ಕಾಳೆ, ವಿನಾಯಕ್ ದವಡ್ತೆ ಉಪಸ್ಥಿತರಿದ್ದರು.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ H C N news.